ಗೆದ್ದವರು ನಾವು. ಇಡೀ ವಿಶ್ವದಲ್ಲಿ ಮಾಡುವ ಮತದಾನ ಒಬ್ಬ ಒಳ ಹೆಮ್ಮೆಯ ರಾಷ್ಟ್ರ ಪ್ರತಿಯೊಬ್ಬ ವ್ಯಕ್ತಿಯು
ಸೊಂಡಿಲ.
ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಸುಸಂಪನ್ನವಾಗಿ ಪ್ರಾರಂಭವಾಗಬೇಕಾದ್ರೆ ಆ ದೇವರ ದಿವ್ಯ ಸ್ತುತಿಯನ್ನ ಆಲಿಸಿಯೇ ಮುಂದುವರಿಯುತ್ತೇವೆ.
ಓ ಗಣಪ ಗಣಪ ನೀರಪ್ಪ ನೀರಪ್ಪ ಅಂಕುಶಧರ ಲಿಲಿಯನ್ನಿನದಪ್ಪ.
ಪದವಿ ಪೂರ್ವ ಕಾಲೇಜು ವಿನಂತಿಸ್ಕೊಳ್ತಾ ಇದ್ದೇನೆ.
ಅಲ್ಲಿ ಏನೋ ಒಂದು EVM ಬಗ್ಗೆ ಊಹಾಪೋಹಗಳು ಬಂದ್ರು ಕೂಡ ಎಲೆಕ್ಷನ್ ಟೈಮ್ ಅಲ್ಲಿ ನಿಮ್ಗೆ ಮುಕ್ತವಾಗಿ ಎಲೆಕ್ಷನ್ ಮುಂಚೆ EVM machines ನ ಹ್ಯಾಂಡ್ಸ್ ಆನ್ ಕೂಡ ಪೊಲಿಟಿಕಲ್ ಪಾರ್ಟೀಸ್ಗೂ ಕೊಡ್ತೀವಿ, ನಿಮ್ಗೂ ಕೊಡ್ತೀವಿ. ಬಂದ್ ನೋಡ್ಬೋದು ಹೆಂಗೆ ನಾವು ಜೋಡಣೆ ಮಾಡ್ತೀವಿ, ಕ್ಯಾಂಡಿಡೇಟ್ಸ್ ನ ಸೆಟ್ ಮಾಡ್ತೀವಿ. ಮತ್ತೆ ಎಲೆಕ್ಷನ್ ಪ್ರೋಸೆಸ್ ಅಲ್ಲಿ ಇನ್ನೊಂದು ಏನ್ ಇಂಪಾರ್ಟೆಂಟ್ ಅಂತ ಅಂದ್ರೆ political parties very important stakeholders. So complete election process ಅಲ್ಲಿ ನಾವು ಪೊಲಿಟಿಕಲ್ ಪಾರ್ಟೀಸ್ ಮತ್ತೆ ಆ ಕ್ಯಾಂಡಿಡೇಟ್ಸ್ ಎಲ್ಲ ಏನೇ ಮಾಡಿದ್ರು ಕೂಡ ಅವ್ರಿಗೆ ನೋಟಿಸಸ್ ಕೊಡ್ತೀವಿ. ರೈಟ್ ಫ್ರಮ್ EVMs ನ ವೇರ್ ಹೌಸ್ ಇಂದ ತಂದು ನಮ್ ವೇರ್ ಹೌಸ್ ಅಲ್ಲಿ ಇಡೋದು, ನೆಕ್ಸ್ಟ್ EVM ನ ತೆಗೆದು ಕ್ಯಾಂಡಿಡೇಟ್ಸ್ ನ ಸೆಟ್ ಮಾಡೋ ಟೈಮ್ ಅಲ್ಲಿ ಅವರು ಬಂದು ಕಣ್ಣಾರೆ ನೋಡ್ಬೋದು, ಸರಿಯಾಗಿ ಮಾಡಿದೀವ ಏನು ಎತ್ತ ಅಂತ. ನೆಕ್ಸ್ಟ್ ವೋಟಿಂಗ್ ಮುಂಚೆ ಬೆಳಗ್ಗೆ ಮಾಕ್ ಪೋಲ್ ಅಂತಾನು ಮಾಡ್ತಾರೆ, ಆ ಟೈಮಲ್ಲೂ ಕೂಡ ಅವರು ಪಾರ್ಟಿಸಿಪೇಟ್ ಮಾಡ್ಬೋದು. ನೆಕ್ಸ್ಟ್ ಎಲ್ಲಾ ವೋಟಿಂಗ್ ಆದ್ಮೇಲೆ ನಾವೇನು ಸೇಫ್ ರೂಮ್ ಅಲ್ಲಿ ಲಾಕ್ ಮಾಡ್ತೀವಲ್ಲ, ಅದ್ರಿಂದ ಕೂಡ ಬಂದು ಅವರು ರೆಕಾರ್ಡ್ ಮಾಡ್ಕೋಬಹುದು. ಒಂದೊಂದ್ ಕಡೆ ನಾನೇ ನೋಡಿದ್ದೀನಿ, ಎಷ್ಟೊಂದ್ ಜನ ಪೊಲಿಟಿಕಲ್ ಪಾರ್ಟೀಸ್ ಅವರು ಎಲೆಕ್ಷನ್ ಮುಗ್ದಾದ್ಮೇಲೆ ಕೌಂಟಿಂಗ್ ವರ್ಗೂ ಅಲ್ಲೇ ಕಾಯ್ತಾರೆ. ಸೊ ಇದನ್ನು ಕೂಡ ಇಷ್ಟು ಅಕೌಂಟಬಿಲಿಟಿನ ನಾವು ಎಲೆಕ್ಷನ್ ಕಮಿಷನ್ ಅಲ್ಲಿ ಕೊಡ್ತೀವಿ. ಸೊ ಎಲೆಕ್ಷನ್ ಬಗ್ಗೆ ಮತ್ತೆ ಬೇರೆ ಇದ್ರ ಬಗ್ಗೆ ಒಳ್ಳೇದಾಗಿ ಚೆನ್ನಾಗಿ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಎಲ್ಲಾರು ಕಮಿಂಗ್ ಡೇಸ್ ಅಲ್ಲಿ ರೆಸ್ಪಾನ್ಸಿಬಲ್ ವೋಟರ್ಸ್ ಆಗ್ತೀರಾ ಅಂತ ಭಾವಿಸಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಅದ್ರ ಜೊತೆಗೇನೆ ಡಿಸ್ಕಸ್ ಮಾಡ್ತಿದ್ವಿ ಸ್ಟೂಡೆಂಟ್ಸ್ ಮತ್ತೆ ಇದ್ರ ಬಗ್ಗೆ. ಎಲ್ಲಾರು ಕೂಡ ಎಸ್ ಬೇರೆ ಬೇರೆ ಬ್ಯಾಕ್ ಗ್ರೌಂಡ್ ಇಂದ ಬರ್ತಾರೆ ಮತ್ತೆ ಬೇರೆ ಬೇರೆ ಇದರಿಂದ ಇರುತ್ತೆ. ಬಟ್ ನಿಮ್ಮ ಗೋಲ್ ಏನು ಹಂಗಂತ ಒಂದು ಐಡೆಂಟಿಫೈ ಮಾಡ್ಕೊಂಡು ಆ ಗೋಲ್ಗೆ ನೀವು ಕಷ್ಟಪಟ್ಟು ಅಂಡ್ ಇಷ್ಟಪಟ್ಟು ಮಾಡಿದ್ರೆ ಯಾವುದೇ ಕೆಲಸ ಕಷ್ಟ ಆಗೋದಿಲ್ಲ. ಸೊ ಬಸವೇಶ್ವರ ಕಾಲೇಜಿನ ಎಲ್ಲಾ ಸ್ಟೂಡೆಂಟ್ಸ್ಗೂ ಕೂಡ ಆಲ್ the best ಅಂತ ಹೇಳ್ತಾ, ಮ್ಯಾನೇಜ್ಮೆಂಟ್ಗೂ ಕೂಡ I am thankful to them. So.
ಬನ್ನಿ ಸರ್.
ಫಸ್ಟ್ ಬರ್ತಾರೆ. ಫಸ್ಟ್ ಬಂದು ನೋಡಿ, ನಮ್ಮ ದೇಶಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟಂಥ ವ್ಯಕ್ತಿಗಳು. ಯಾಕೆ ನಾನು ಹೆಮ್ಮೆಯಿಂದ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಕೈಕಾಲು ಇಲ್ದವ್ರು ಏನ್ ಬೇಕಾದ್ರೆ ಸಾಧನೆ ಮಾಡ್ತಾರೆ. ಎಲ್ಲ ಇದ್ದು ಕೂಡ ನಾವು ಅದಿಲ್ಲ ಇದಿಲ್ಲ ಅದು ಕೊರತೆ ಇದೆ ಅಂತ ಅಂದ್ಕೊಂಡ್ರೆ ಅವರೇ ನಿಜವಾದ ಅಂಗವಿಕಲರು ಅಂತ ನಾನು ಅನ್ಕೊಂಡೆ. ಸೌಲಭ್ಯಗಳು ನಮಗೆ ಇದ್ದಾವೆ, ಎಲ್ಲ ಅರ್ಹತೆಗಳು ನಿಮಗೆ ಇದ್ದಾವೆ. ಆದ್ರೆ ಏನಿರ್ಬೇಕಪ್ಪ ಅಂತಂದ್ರೆ, ಬಹಳ ಮುಖ್ಯವಾಗಿ ನಿಮಗೆ ಇಚ್ಛಾಶಕ್ತಿ ಇರಬೇಕು, ಕಲಿಯುವ ಆಸಕ್ತಿ ಇರಬೇಕು, ಇಚ್ಛಾಶಕ್ತಿ ಇರಬೇಕು, ಆತ್ಮವಿಶ್ವಾಸ ಇರಬೇಕು, ಒಂದು ಡೆಡಿಕೇಶನ್ ಇರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಜೊತೆ ಜೊತೆಯಲ್ಲಿ ಮಾನವೀಯ ಮೌಲ್ಯಗಳನ್ನು ಕಲಿಯೋದ್ರ ಜೊತೆಗೆ ಮಾನವೀಯ ಮೌಲ್ಯಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು.
ಮತದಾರರಾಗಿ ಇಲ್ಲಿಂದ ಯಾಕೆ PU ಕಾಲೇಜಿಂದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಈ ತರ ಕಾರ್ಯಕ್ರಮಗಳನ್ನ ಪರಿಚಯಿಸಿದ್ದಾರೆ ಅಂತಂದ್ರೆ, ನೀವೀಗ 18 ತುಂಬುವಂತ ವಯಸ್ಸಿನವರು, ನೀವು ಒಳ್ಳೆ ಮತದಾರರಾಗಿ ಅಂತ. ಒಳ್ಳೆ ಮತದಾರರಾಗುವುದರ ಜೊತೆಗೆ ನಿಮ್ಮ ಅಕ್ಕಪಕ್ಕದವ್ರನ್ನ, ನಿಮ್ಮ ಮನೆಯವರನ್ನ ಒಳ್ಳೆ ಮತದಾರರನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶ. ಅಷ್ಟು ಮಾಡಿದ್ರೆ ಇವತ್ತು ಮಾಡಿದಂತ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಸಿಗುತ್ತೆ, ಒಂದು ಶಕ್ತಿ ಸಿಗುತ್ತೆ, ನಮಗೆ ಒಂದು ಅಪ್ರಿಷಿಯೇಷನ್ ಸಿಗುತ್ತೆ, ಶ್ರೇಷ್ಠತೆ ಅನ್ನೋದು ನಮಗೂ ಕೂಡ ಸಿಗುತ್ತೆ. ಹಾಗಾಗಿ ಇಲ್ಲೆಲ್ಲ ಕೂಡ ಇದು ADC ಅವರು, ಅಪರ ಜಿಲ್ಲಾಧಿಕಾರಿಗಳು ಅವ್ರು ಮಾತಾಡ್ತಿರ್ಬೇಕಾದ್ರೆ, ನಾವು ಚುನಾವಣೆ ಕರ್ತವ್ಯದಲ್ಲಿ ನಾವು ಮೀಟಿಂಗ್ ಹೋದಾಗ ಯಾವ ರೀತಿಯಾಗಿ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ಆ ತರ ಒಂದು ಲೋಕ ಕರ್ಕೊಂಡು ಹೋದ್ರು ಅಲ್ವಾ? ಹಾಗಾಗಿ ನಾವು ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ಕೂಡ ನಮಗೊಂದು ಫಲಿತಾಂಶ ಬೇಕು, ಫಲಿತಾಂಶ ಕೊಡಬೇಕು ಅನ್ನೋದು, ಅಥವಾ ನೀವೇನಾದ್ರೂ ಕೂಡ ನಾವು ಅದರಿಂದ ಒಂದು ಲಾಭ ಪಡಿತೀವಿ ಅಂತಂದ್ರೆ, ಅಟ್ಲೀಸ್ಟ್ ಇಲ್ಲಿ ಇರ್ತಕ್ಕಂಥ ಎಲ್ಲ 18 ತುಂಬಿದಂತ, 18 ತುಂಬುವ ಅಥವಾ ಮುಂದಿನ ವರ್ಷ 18 ತುಂಬುವಂತ ವಿದ್ಯಾರ್ಥಿಗಳೇ ಒಳ್ಳೆ ಮತದಾರರಾಗಿ ಅಕ್ಕಪಕ್ಕದವ್ರನ್ನ ಅವರಿಗೂ ಕೂಡ ಲಿಟರೇಟ್ ಮಾಡಿ. ಲಿಟರೇಟ್ ಅಂದ್ರೆ ಅವ್ರಾಗ್ಲೇ ಹೇಳಿದ್ರು, ಹನುಮಪ್ಪ ಅನ್ನೋದನ್ನ ಹನುಮಪ್ಪ ಬರೆಯಕ್ ಬರಲ್ಲ ಅಂದ್ರೆ 2 ಸೊನ್ನೆ ಸುತ್ರಿ, ಗೀಟ್ ಎಳೀರಿ, ಹಿಂಗ್ ಹಿಂಗ್ ಅನ್ರಿ ಅಂತ. ಅದು ಲಿಟರಸಿ, ಲಿಟರೇಟ್ ಎಜುಕೇಟ್ ಮಾಡೋದು. ಅವ್ರನ್ನೆಲ್ಲ ಮಾಡಿದ್ರೆ ನೀವು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರುತ್ತೆ, ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತರುತ್ತೆ ಅಂತ ನಾನು ಅಂದ್ಕೊಂಡು ಈ ಒಂದು ಇಷ್ಟೊಂದು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದ.
ನೋಡಿ, ಪ್ರಥಮ ಹಾಗೇನೆ.